ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲಾಸ್ಟ್ ಟೈಮ್ ಕಟ್ ಮಾಡಿದಂಥ blouse ಲೈನಿಂಗ್ blouse. ಸೊ ಇದಾಗಿರೋದ್ರಿಂದ ಇಲ್ಲಿ ನಾವು ಲೈನಿಂಗ್ ಬ್ಲೌಸನ್ನೇ ಟಕ್ಸನ್ನು ಯಾವ ರೀತಿ ಹಿಡಿಬೇಕು ಮತ್ತು ಫ್ರಂಟಲ್ಲಿ ನಮಗೆ ಈ ರೌಂಡ್ ಶೇಪ್ ಅಂತಕ್ಕಂಥದ್ದು ಏನಿದೆ, ಈ ರೌಂಡ್ ಶೇಪ್ ಅನ್ನತಕ್ಕಂಥದ್ದು ಯಾಕೆ ಕರೆಕ್ಟಾಗಿ ಬರಲ್ಲ, ಸೊ ಇವೆರಡೂ ಟಾಪಿಕ್ ಮೇಲೆ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ತುಂಬ ಕ್ಲಿಯರಾಗಿ ಮತ್ತು ಸ್ಪಷ್ಟವಾಗಿ, ಅಂದರೆ ಅರ್ಥ ಆಗೋ ರೀತಿಯಲ್ಲಿ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ ಯಾವ ರೀತಿ ಟಕ್ಸ್ ಹಿಡಿಬೇಕು ಅಂತ ಹೇಳಿ. ಯಾಕಂದರೆ ನಾನು ಮಾರ್ಕನ್ನು ಟಕ್ಸ್ ಮಾರ್ಕ್ ಯಾವುದೇ ರೀತಿಯ ಮಾಡಿಲ್ಲ, ಸೊ ಹಾಗಾಗಿ ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಸೊ ಅದೇ ರೀತಿ ಪಟ್ಟಿ ಕೂಡ ಇದೆ, ಇದನ್ನು ಕೂಡ ನಿಮಗೆ ಸ್ಟಿಚ್ ಮಾರ್ಕ್ ತೋರಿಸ್ತೀನಿ. ಇದೆಲ್ಲವೂ ಕೂಡ ಡಮ್ಮಿನೇ. ಅಂತಂದರೆ ಪ್ರಾಕ್ಟೀಸ್ನ ಮಾಡಬೇಕು ಅಂತಂದರೆ ನೀವು ಇದೇ ರೀತಿಯೇ ಮಾಡಬೇಕು ಪ್ರಾಕ್ಟೀಸನ್ನು. ಸೊ ಇಲ್ಲಿ ನೀವು ಕ್ಲಿಯರ್ ಆದರೆ ನೀವು ಬ್ಲೌಸ್ ಸ್ಟಿಚ್ಚನ್ನು ಮಾಡ್ಬೋದು ಆರಾಮಾಗಿ. ಸೊ ಹಾಗಾಗಿ ಡಮ್ಮಿ ಮೇಲೆ ನಿಮಗೆ ಪ್ರಾಕ್ಟೀಸ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ, ನೀವು ಕೂಡ ಅಷ್ಟೇ ಇದನ್ನೇ ಫಾಲೋ ಮಾಡಿ, ಓಕೆನಾ? ಬನ್ನಿ, ಯಾವ ರೀತಿ ಸ್ಟಿಚಿಂಗ್ ಕಂಪ್ಲೀಟ್ ಇದನ್ನು ನೋಡೋದು, ಟಕ್ಸ್ ಯಾವ ರೀತಿ ಹಿಡಿಯೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ನಾಚನ್ನು ಹಾಕೊಳ್ಳಿ. ಇದಾದ ನಂತರ ಇವೆರಡೂ ಸೆಂಟರ್ಗೆ ನಾವು ಹಿಡ್ಕೊಳ್ಬೇಕು. ಇದು ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವ? ಸೊ ಹಾಗಾಗಿ ಇಲ್ಲಿ ಕೂಡ ಒಂದು ನಾಚನ್ನು ನೀವು ಹಾಕೊಳ್ಳಿ. ಇದಾದ ನಂತರ ಮತ್ತೆ ನಾವು ಇವೆರಡೂ ಸೆಂಟರ್ಗೆ ಒಂದು ಟಕ್ಸನ್ನು ಹಿಡಿಬೇಕು, ಓಕೆನಾ? ಇದು ಕನ್ಫ್ಯೂಸ್ ಆಗಬಾರ್ದು ಅಂದರೆ ನೀವು ಇಲ್ಲೂ ಕೂಡ ಒಂದು ನಾಚನ್ನು ಹಾಕೋಬಹುದು. ಇಲ್ಲಿ ಹಿಡಿದಿರ್ತಕ್ಕಂಥ ಮಾರ್ಜಿನ್ ಎಷ್ಟಿದೆ ನಮಗೆ, ಇದು ಬಹಳ ಮುಖ್ಯ. ಈ ಮಾರ್ಜಿನ್ ನೋಡಿ ನಾವು ಎಷ್ಟು ತೆಗೆದುಕೊಂಡಿರ್ತೀವಿ ಅಷ್ಟೇ ನೀವು ಮಾರ್ಜಿನನ್ನು ಹಿಡಿಬೇಕು. ಎಷ್ಟು ಇಂಚಿದೆ? ಕಾಲು ಇಂಚಿನ ಮಾರ್ಜಿನ್ ನಮ್ದಿದೆ. ಸೊ ಹಾಗಿದ್ರೆ ಕಾಲು ಇಂಚೇ ನೀವು ಹಿಡ್ಕೊಳ್ಬೇಕು, ಅದಕ್ಕಿಂತ ಹೆಚ್ಚಿಗೆ ನೀವು ಹಿಡ್ಕೊಳ್ಳೋ ಹಾಗಿಲ್ಲ. ಸೊ ಕಾಲು ಇಂಚಿಗೆ ನಾವೇನು ಮಾಡ್ತೀವಿ, ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ, ಇದು ಸೆಂಟರ್ ಪಾಯಿಂಟ್ ಇಲ್ಲಿಗೆ ಬರುತ್ತಲ್ಲ, ಈ ಸೆಂಟರ್ ಪಾಯಿಂಟ್ಗೆ ಬರುತ್ತೆ ಇದು. ಈಗ ಈ ಟಕ್ಸ್ನ ನಾವು ಇದೇ ರೀತಿ ಬಿಡ್ತೀವಿ, ಇದನ್ನೇನು ನಾಚ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಮೂರು ಸ್ಟಿಚ್ ಮಾಡಿದ್ಮೇಲೆ ಇದು ನಮಗೆ ಸಿಕ್ಕಿಬಿಡತ್ತೆ, ಓಕೆನಾ? ಫಸ್ಟಿಗೆ ಒಂದು ಲೇಯರ್ ತೆಗೆದುಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಳೋಣ ಬನ್ನಿ. ನಿಮ್ಗೆ ಕಾಣಲಿ ಅಂಥೇಳಿ ಬೇರೆ ದಾರದಿಂದ ಸ್ಟಿಚಿಂಗನ್ನು ಮಾಡ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂದರೆ ಇವೆರಡೂ ಸಮನಾಗಿ ಇಟ್ಕೊಳ್ಬೇಕಾಗತ್ತೆ, ಓಕೆನಾ? ಇವೆರಡೂ ಸಮನಾಗಿ ಇಟ್ಕೊಂಡಾಗ ನಾವು ಹಾಕಿದ್ದ ಮಾರ್ಕ್ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಬರಬಹುದು, ಓಕೆನಾ? ಆದರೂ ತೊಂದರೆ ಇಲ್ಲ, ಇವೆರಡೂ ಸಮನಾಗೇ ಇರಬೇಕು. ಸಮನಾಗಿ ಇದ್ದ ಆದಮೇಲೆ ನಾವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನಾವು ಇನ್ನೊಂದು ಮಾರ್ಕನ್ನು ಕೂಡ ಇಲ್ಲಿ ಹಾಕೊಳ್ಬೇಕಾಗತ್ತೆ. ಇಲ್ಲಿಗೆ ಕರೆಕ್ಟ್ ನಾವು ಎಷ್ಟು ಇಟ್ಟಿದ್ದೀವಿ, ಎರಡೂವರೆ ಇಂಚು ನಾವು ಇಟ್ಟಿದ್ದೀವಲ್ವ, ಎರಡೂವರೆ ಇಂಚು ಎಲ್ಲಿ ಟಕ್ಸ್ ಹಿಡಿತೀವಿ ಅಲ್ಲಿಂದ ಎರಡೂವರೆ ಇಂಚು ನಮಗೆ ಬೇಕು. ಸೊ ಎರಡೂವರೆ ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಈ ರೀತಿ ಹಾಕೋಬೇಕು. ನೀವು ಈ ರೀತಿ ಹಾಕೋಬಾರ್ದು. ಈ ರೀತಿ ಹಾಕೊಂಡ್ರೆ ಎರಡೂವರೆ ಇಂಚು ಕಡಿಮೆ ಬಂದ್ಬಿಡತ್ತೆ. ಈ ರೀತಿ ಹಾಕೋಬೇಕು, ಓಕೆನಾ? ಇದಾದ ನಂತರ ಸ್ಟಿಚಿಂಗ್ ಈ ರೀತಿ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಲೈಟಾಗಿ ಕ್ರಾಸ್ ಆಗಿ ನೀವು ಮಾಡಬೇಕಾಗತ್ತೆ, ಓಕೆನಾ? ಲೈಟಾಗಿ ಕ್ರಾಸ್ ಮಾಡಬೇಕಾಗತ್ತೆ ಸ್ಟಿಚಿಂಗನ್ನು.
ಓಕೆನಾ? ಇವಾಗ ಏನು ನಿಮಗೆ ತೋರಿಸ್ದೆ, ಬಹಳ ಸ್ಪೀಡಲ್ಲಿ ತೋರಿಸ್ಬಿಟ್ಟೆ ನಿಮಗೆ. ಇದೇ ರೀತಿ ಸ್ಪೀಡ್ ನಿಮ್ಮದು ಆಗ್ತಾ ಇರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಓಕೆನಾ? ಫಸ್ಟ್ ಸ್ಪೀಡ್ನ ಮಿಷಿನಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ಈ ರೀತಿ ಸ್ಪೀಡ್ ಇತ್ತು ಅಂತಂದರೆ ನಿಮಗೆ ಇಲ್ಲಿ ಮುದ್ದೆ ಮುದ್ದೆ ಏನು ಕಾಣ್ತಾ ಇದೆ ಅಲ್ಲ, ಇದೇ ರೀತಿನೇ ಆಗುತ್ತೆ. ಈ ರೀತಿ ಆಗಬಾರ್ದು ಸ್ಟಿಚಸಲ್ಲಿ. ಓಕೆನಾ? ಇದಾದ ನಂತರ ಲೆಸ್ ಲೈಟಾಗಿ ಇದನ್ನು ಕಟ್ ಆದರೂ ಮಾಡ್ಕೊಳ್ಳಿ, ಫೋಲ್ಡ್ ಮಾಡ್ಕೊಳ್ಬೇಕಾಗತ್ತೆ ಕೆಲವೊಂದು ಸಂದರ್ಭದಲ್ಲಿ, ಫೋಲ್ಡ್ ಆದರೂ ಮಾಡ್ಕೊಳ್ಳಿ. ಇದು ಸಿಂಪಲ್ ಬೇಸಿಕ್ ನಿಮಗೆ ತಿಳಿಸ್ಕೊಡ್ತಾ ಇರೋದು. ನೀಡ್ಫುಲ್ ಅಂಥದ್ದು ರೆಡಿಯಾಗಿ ಬರುತ್ತೆ. ಈ ರೀತಿ ನಿಮಗೆ ಫಸ್ಟ್ ಫ್ರಂಟ್ ಟಕ್ಸ್ ಹಿಡ್ಕೊಂಡಾಗ ಬರುತ್ತೆ. ಇದಾದ ನಂತರ ಕಂಪ್ಲೀಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇನ್ನೊಂದು ಎರಡು ಫೋಲ್ಡ್ಗೆ ನಾಚನ್ನು ಹಾಕೊಂಡಿದ್ದೀವಿ, ಅಲ್ಲಿಗೆ ಇಟ್ಕೊಂಡು ನಾವೇನು ಮಾಡಬೇಕು, ನೆಕ್ಸ್ಟ್ ಟಕ್ಸ್ ಎಲ್ಲಿ ಹಿಡಿಬೇಕು ಅಂತಂದರೆ ಇಲ್ಲಿಂದ ಗ್ಯಾಪ್ ಇದು ಕೂಡ ಅಷ್ಟೇ ಎರಡೂವರೆ ಇಂಚಿಗೆ ಮೆನ್ಷನ್ ಆಗೋ ರೀತಿಯಲ್ಲಿ ನಾವು ಮಾರ್ಕನ್ನು ಹಾಕ್ಕೊಂಡು, ಅಥವಾ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ, ಅಂದಾಜು ಇತ್ತು ಅಂದರೆ ಅಂದಾಜಲ್ಲೇ ಕಂಪ್ಲೀಟನ್ನು ಮಾಡಬೇಕು. ಓಕೆನಾ? ಈ ರೀತಿ ಇಟ್ಕೊಂಡು ನೀವು ನಿಮಗೆ ಎಕ್ಸಾಕ್ಟ್ಲಿ ಶಾರ್ಪ್ನೆಸ್ ನಮಗೆ ಬರ್ತಾ ಇಲ್ಲ ಸರ್, ನಾವೇನು ಮಾಡಬೇಕು ಅಂತಂದರೆ ಇದೇದೆಲ್ಲ ಇದು ಫಾಲ್ಗೆ ಪ್ರತಿಯೊಬ್ಬರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ಓಕೆನಾ? ಇದರಲ್ಲಿ ನೀವೇನು ಮಾಡಬೇಕು ಅಂತಂದರೆ ಈ ಫಾಲಿಗೆ ಬಂದಿರತಕ್ಕಂಥ ಪೇಪರ್ನ ಬಿಸಾಡದೆ ಇದನ್ನ ಇದೇ ರೀತಿ ಇಟ್ಕೊಂಡು ನೀವು ಇವಾಗೇನು ತೋರಿಸ್ತಾ ಇದ್ದೀನಲ್ಲ ಎಕ್ಸಾಕ್ಟ್ಲಿ ಈ ರೀತಿ ಬರೋ ಥರ ಇಟ್ಕೊಂಡು ಇದನ್ನು ನೋಡಿ, ಕಾಣ್ತಾ ಇದ್ದೇನಾ? ಈ ರೀತಿ ಟಕ್ಸ್ ಹಿಡಿಬೇಕು ಅಂದರೆ ಈ ರೀತಿ ಎಕ್ಸಾಕ್ಟ್ಲಿ ಎಷ್ಟು ಹಿಡಿತೀವಿ, ಕಾಲು ಇಂಚ್ ಹಿಡಿತೀವ ಅಥವಾ ಅದಕ್ಕಿಂತ ಕಡಿಮೆ ಹಿಡಿತೀವ, ಎಷ್ಟು ಹಿಡಿತೀರಿ, ಇಷ್ಟು ಕ್ರಾಸಲ್ಲಿ ಇದನ್ನ ಇಟ್ಕೊಂಡು ಕರೆಕ್ಟ್ ಇದ್ರ ಬಗ್ಗಲಿಗೆ ಇದು ಬರೋ ಥರ ನೀವೇನು ಮಾಡಬೇಕು, ಇಟ್ಕೊಳ್ಬೇಕು. ನೀಡಲ್ ಇದ್ರ ಮೇಲೆ ಬೀಳಬಾರ್ದು, ಅದನ್ನ ಇಟ್ಕೊಂಡು ನೀವೇನು ಮಾಡಬೇಕು, ಜಸ್ಟ್ ಒಂದು ಸ್ಟಾರ್ಟಿಂಗಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಇದು ನಿಮಗೆ ಶಾರ್ಪ್ನೆಸ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಕಾಣ್ತಾ ಇದೆನಾ? ಶಾರ್ಪ್ನೆಸ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಈ ಕಡೆ ವೈಟ್ ದಾರ ಇದೆ, ಅಷ್ಟೊಂದು ಸರಿ ಕಾಣಲ್ಲ. ಸೊ ಈ ಕಡೆ ಆರೆಂಜ್ ಇದೆ ನೋಡಿ. ಈ ರೀತಿ ಕರೆಕ್ಟಾಗಿ ಬರುತ್ತೆ, ಎಕ್ಯುರೇಟಾಗಿ ಬರುತ್ತೆ. ಈ ರೀತಿ ಡಮ್ಮಿಯನ್ನು ಬಳಸ್ಕೊಂಡು ನಾವು ಸ್ಟಿಚಿಂಗನ್ನು ಮಾಡ್ಕೊಳ್ಳೋದ್ರಿಂದ ಸೊ ನಮಗೇನಾಗಬೇಕು, ಸ್ಟಿಚಿಂಗ್ ಪರ್ಫೆಕ್ಟಾಗಿ ಬರಬೇಕು. ಓಕೆನಾ? ಅದನ್ನು ಇಟ್ಕೊಂಡು ಕೂಡ ನೀವು ಪ್ರಾಕ್ಟೀಸನ್ನು ಮಾಡಬಹುದು. ಈಗ ನೆಕ್ಸ್ಟ್ ಇವೆರಡೂ ಫೋಲ್ಡ್ಗೆ ನೀವು ಟಕ್ಸನ್ನು ಹಿಡ್ಕೊಳ್ಬೇಕಾಗತ್ತೆ. ಓಕೆನಾ? ಇವೆರಡೂ ಸೆಂಟರ್ಗೆ ಇದು ಕೂಡ ಅಷ್ಟೇ ಎಷ್ಟು ಮಾರ್ಜಿನಲ್ಲಿ ಇಟ್ಕೊಳ್ಬೇಕು ಮತ್ತು ಎಲ್ಲಿಗೆ ಬಂದು ಎಂಡ್ ಆಗಬೇಕು, ಇದು ಇದು ಬಹಳ ಮುಖ್ಯ. ಇವಾಗ ಇಲ್ಲಿ ಎಷ್ಟಾಗಿದೆ ಎಂಡು, ಇದನ್ನು ಚೆಕ್ ಮಾಡ್ಕೊಳ್ಳಿ ನೀವು. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚು ಬರ್ತಾ ಇದೆ. ಈ ಗ್ಯಾಪು ಕೂಡ ನೀವು ಎಷ್ಟು ಇಟ್ಕೊಳ್ಬೇಕು, ಒಂದೂವರೆ ಇಂಚು ಅಥವಾ ಎರಡು ಇಂಚಿಗೆ ಇಟ್ಕೊಳ್ಬೇಕು. ನಾನು ಎರಡು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಎರಡು ಇಂಚಿಗೆ ಇಟ್ಕೊಂಡು ಒಂದು ಮಾರ್ಕನ್ನು ಹಾಕೊಳ್ಳಿ. ಹಾಕೊಂಡಿದ್ದು ತುಂಬ ಲೆಂತ್ ಇದೆ, ಸೊ ಕೆಲವೊಬ್ಬರಿಗೆ ಇಲ್ಲೂ ಕೂಡ ಫಾಲ್ಟ್ ಅನಿಸುತ್ತೆ, ಇಟ್ಕೊಳ್ಳಿಕ್ಕೆ ಬರಲ್ಲ. ಸೊ ಇಲ್ಲಿ ಕೂಡ ನೀವು ಡಮ್ಮಿಯನ್ನು ಬಳಸ್ಬೋದು ಈ ರೀತಿ ಕರೆಕ್ಟ್ ಶಾರ್ಪ್ನೆಸ್ ಬರ್ಲಿಕ್ಕೋಸ್ಕರ. ಇದೇನಾಗುತ್ತೆ ಅಂದರೆ ಕರೆಕ್ಟ್ ಶಾರ್ಪ್ನೆಸ್ಸು ಬರುತ್ತೆ, ಪ್ಲಸ್ ನಿಮಗೆ ಕರೆಕ್ಟಾಗಿ ಟಕ್ಸ್ ಯಾವ ರೀತಿ ಹಿಡಿಬೇಕು ಅಂತಕ್ಕಂಥದ್ದನ್ನ ಇದು ನಿಮಗೆ ಅಭ್ಯಾಸ ಮಾಡಿಕೊಡುತ್ತೆ.
ಓಕೆನಾ? ನೋಡಿ ಎಕ್ಸಾಕ್ಟ್ಲಿ ಯಾವ ರೀತಿ ಬಂದಿದೆ ಟಕ್ಸು ಅಂತಂದರೆ ಪರ್ಫೆಕ್ಟಾಗಿ ಬಂದಿದೆ. ಆಯಿತಾ? ನೋಡಿ ಎಲ್ಲಿಯಾದರೂ ನಿಮಗೆ ಇದು ಡಿಫ್ರೆನ್ಸ್ ಕಾಣ್ತಾ ಇದೆನಾ? ಅಂದರೆ ಏನು ಆಚೆ ಈಚೆ ಹೋಗಿದ್ದೇನೆ. ಎಕ್ಸಾಕ್ಟ್ಲಿ ಒಂದು ಲೈನ್ ಅಂದರೆ ಅದೇ ರೀತಿ ಲೈನ್ ಅನ್ನೋದು ನಿಮಗೆ ಸ್ಟಿಚಿಂಗ್ ಮುಖಾಂತರ ಸಿಗುತ್ತೆ. ಈ ರೀತಿನೇ ಟಕ್ಸನ್ನು ಹಿಡಿಬೇಕು. ಇದನ್ನೇ ಫಿನಿಶಿಂಗ್ ಅಂತ ಹೇಳ್ತೀವಿ ನಾವು. ಓಕೆನಾ? ಈ ಫಿನಿಶಿಂಗನ್ನು ಕೊಡೋದ್ರಲ್ಲಿ ನಾವು ಎಕ್ಸ್ಪರ್ಟ್ ಆದ್ವಿ ಅಂತಂದರೆ ನಮಗೆ ಫ್ರಂಟಲ್ಲಿ ಬ್ಲೌಸಲ್ಲಿ ನಾವೇನು ಕಪ್ ಶೇಪ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರ್ತೀವಿ, ಆ ಎಕ್ಸ್ಪೆಕ್ಟೇಷನ್ ಕರೆಕ್ಟಾಗಿ ರೀಚ್ ಆಗುತ್ತೆ. ಓಕೆನಾ? blouse ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನಾವೇನು ಮಾಡ್ಬಿಡ್ತೀವಿ ಕೆಲವೊಂದು ಸಂದರ್ಭದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಏನಾಗುತ್ತೆ ಅಂತಂದರೆ ಹೆಂಗೆ ಬೇಕಂದ್ರೆ ಹಿಂಗೆ ಹಿಡಿದು ಬಿಡ್ತೀವಿ, ಒಟ್ಟಾಗಿ ಸಲ ಹಿಡಿಬೇಕಲ್ಲ ಅನ್ನೋ ಲೆಕ್ಕಕ್ಕೆ ಹಿಡಿತೀವಿ. ಬಟ್ಟೆ ಯಾವುದೇ ಕಾರಣಕ್ಕೂ ಮುದ್ದೆ ಮುದ್ದೆ ಆಗಬಾರ್ದು. ಈ ರೀತಿ ಬಟ್ಟೆ ಮುದ್ದೆ ಮುದ್ದೆ ಆಗುತ್ತೆ ಅಂದರೆ ಫಸ್ಟ್ ನೀಡಲ್ನ ಚೆಕ್ ಮಾಡ್ಕೊಳ್ಳಿ, ನೀಡಲ್ನ ಚೇಂಜ್ ಮಾಡಿ ಸ್ಟಿಚಿಂಗನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಆಗ ನಿಮಗೆ ಬಟ್ಟೆ ಮುದ್ದೆ ಮುದ್ದೆ ಆಗಲ್ಲ. ಓಕೆನಾ? ಇದಾದ ನಂತರ ನೆಕ್ಸ್ಟ್ ಸೈಡಲ್ಲಿ ಟಕ್ಸನ್ನು ಯಾವ ರೀತಿ ಹಿಡಿಬೇಕು ಅಂತಂದರೆ ನಿಮಗೆ ಈ ಪಾಯಿಂಟ್ ಫ್ರಂಟ್ ಪಾಯಿಂಟ್ ಏನಿದೆ ಈ ಪಾಯಿಂಟಿಂದ ನಿಮಗೆ ಇಲ್ಲಿಗೆ ಬರುತ್ತೆ. ಇಷ್ಟು ಇಟ್ಕೊಳ್ಬೇಕು. ಇಷ್ಟು ಇಟ್ಕೊಂಡು ಇವೆರಡು ಈ ರೀತಿ ಫೋಲ್ಡಿಂಗ್ ಬರೋ ಥರ, ಇವೆರಡು ಫೋಲ್ಡಿಂಗ್ ಬರೋ ಥರ ಅಂತಂದ್ರೇನು, ಇವೆರಡು ಇಲ್ಲಿಗೆ ಬರಬೇಕು, ಇವೆರಡು ಮ್ಯಾಚ್ ಆಗಬೇಕು. ಇಲ್ಲಿ ಈ ರೀತಿ ಆಗ್ತಾ ಇದೆ ನೋಡಿ, ಈ ರೀತಿ ಮ್ಯಾಚ್ ಆಗಬೇಕು ಎರಡು ಕರೆಕ್ಟಾಗಿ. ಈ ರೀತಿ ಮ್ಯಾಚ್ ಆಗ್ತಾ ಇದೆ ಅಂದರೆ ಕರೆಕ್ಟ್ ಪೊಸಿಷನ್ಗೆ ಅದು ಬಂದಿದೆ ಅಂತ ಅರ್ಥ. ಆಗ ನೀವೇನು ಮಾಡಬೇಕು, ಇಲ್ಲಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಇದು ಎಷ್ಟು ಪರ್ಸೆಂಟು? ಸೇಮ್ ಕಾಲು ಇಂಚ್ ಹೇಳಿದ್ನಲ್ವ, ಕಾಲು ಇಂಚಿಗೆ ನಾವು ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಓಕೆನಾ? ಕಾಲು ಇಂಚ್ ಸ್ಟಿಚಿಂಗ್ ಮಾಡಿಕೊಂಡು ಇದು ಕೂಡ ಅಷ್ಟೇ ಎರಡೂವರೆ ಇಂಚ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ ಅಥವಾ ಮೂರು ಇಂಚ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದಿಷ್ಟು ಟಕ್ಸನ್ನು ಹಿಡಿಯುವಂಥದ್ದು. ಈಗ ನೋಡಿ ಕಪ್ ಶೇಪ್ ಅಂತಕ್ಕಂಥದ್ದು ನಿಮ್ಗೆ ಯಾವ ರೀತಿ ಬರ್ತಾ ಇದೆ ನೋಡ್ಕೊಳ್ಳಿ. ನಾವು ಅಂದ್ಕೊಂಡಿದ್ದು ಕಪ್ ಶೇಪ್ ಲಾಸ್ಟ್ ಟೈಮ್ ನಾವು ಸ್ಟಿಚಿಂಗ್ ಮಾಡಿರ್ತಕ್ಕಂಥದ್ದು ಯಾವುದಿದೆ ಆ ಕಪ್ ಶೇಪ್ಗೆ ಇದು ಕರೆಕ್ಟಾಗಿ ರೆಡಿ ಆಯಿತು. ಮತ್ತು ಇಲ್ಲಿ ಕೂಡ ಕರೆಕ್ಟಾಗಿ ಸಿಗ್ತಾ ಇದೆ. ಕಪ್ ಶೇಪ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬಂದು ಕುತ್ಕೊಂಡಿದೆ. ಹ್ಮ್ ಬ್ಯಾಕ್ ಶೇಪನ್ನು ನಾವು ಈ ರೀತಿ ಇಟ್ಟಾಗ ಓಕೆನಾ, ಇದು ಬಂದು ಈ ರೀತಿ ಕುತ್ಕೊಳ್ಳುತ್ತೆ. ಹೌದಾ? ಈ ರೀತಿ ಕುತ್ಕೊಂಡಾಗ ನಮಗೆ ಕರೆಕ್ಟಾಗಿ ಇಲ್ಲಿ ಪೊಸಿಷನ್, ಇದು ಪೊಸಿಷನ್ ಇದ್ರದ್ದು. ಓಕೆನಾ? ಈ ಪೊಸಿಷನ್ಗೆ ಕರೆಕ್ಟಾಗಿ ಕುತ್ಕೊಂಡಿದೆ. ಇಲ್ಲಿ ನಾವು ರೌಂಡ್ ಶೇಪನ್ನು ಕೊಡಬೇಕಂದ್ರೆ ಯಾವ ರೀತಿ ಕೊಡಬೇಕು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾನೆ. ಪೇಷನ್ಸ್ ಇಂದ ವಿಡಿಯೋ ಕಂಪ್ಲೀಟ್ ಮಾಡಿ, ಆಗ ನಿಮಗೆ ಸೈಡಲ್ಲಿ ಬರುವಂತಹ ವ್ಯತ್ಯಾಸ ಏನಿದೆ ಕಂಪ್ಲೀಟ್ಲಿ ಅವಾಯ್ಡ್ ಆಗುತ್ತೆ. ಮತ್ತು ನಿಮಗೆ ಫ್ರಂಟ್ ನಮ್ಗೆ ಯಾಕೆ ರೌಂಡ್ ಶೇಪ್ ಬರ್ತಾ ಇಲ್ಲ ಅದ್ರ ಬಗ್ಗೆನೂ ಅರ್ಥ ಆಗತ್ತೆ. ಓಕೆನಾ? ಈಗ ನಾವೇನು ಮಾಡೋಣ, ಕಂಪ್ಲೀಟ್ ಮಾಡ್ಬಿಡೋಣ. ಯಾವುದು ಫ್ರಂಟ್ ಕ್ರಾಸ್ ಪಟ್ಟಿಯನ್ನು ಕಂಪ್ಲೀಟ್ ಮಾಡೋಣ. ಅದಾದ ನಂತರ ನೆಕ್ಸ್ಟ್ ಇದು ಬ್ಯಾಕಲ್ಲಿ ಯಾವ ರೀತಿ ಅಡ್ಜಸ್ಟ್ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ.
ಓಕೆನಾ? ಫ್ರಂಟಲ್ಲಿ ಕಪ್ ಶೇಪ್ ಅಂತಕ್ಕಂಥದ್ದು ರೆಡಿ ಆಗಬೇಕು ಅಂತಂದರೆ, ಫ್ರಂಟ್ ಪಟ್ಟಿ ರೆಡಿ ಆಗಬೇಕು ಅಂದರೆ ಇಲ್ಲಿದೆ ಅಲ್ವಾ, ಇದನ್ನು ಎಕ್ಸಾಕ್ಟ್ಲಿ ನಾವು ಎಷ್ಟಕ್ಕಿದೆ ಅಷ್ಟು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗೇನು ಮಾಡಬೇಕು, ಇದನ್ನು ಇದೇ ರೀತಿ ಇಟ್ಕೊಂಡು ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಇದನ್ನು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಇಷ್ಟಕ್ಕೆ ಬೇಕಲ್ವಾ, ಇದನ್ನು ಕರೆಕ್ಟಾಗಿ ಇಟ್ಕೊಂಡು ನಾವೇನು ಮಾಡೋದು, ಇಲ್ಲಿಗೆ ಇದನ್ನು ಕಟ್ ಮಾಡಿ ತೆಗೆದು ಬಿಡಿ. ಓಕೆನಾ? ಕಟ್ ಮಾಡಿ ತೆಗೀರಿ. ಇದಾದ ನಂತರ ನಾನು ಇಲ್ಲಿ ಜಸ್ಟ್ ಎರಡೇ ಪೀಸನ್ನು ಯೂಸ್ ಮಾಡ್ತಾ ಇದ್ದೀನಿ ಸ್ಟಿಚಿಂಗೋಸ್ಕರ. ಇದಕ್ಕೆ ಇನ್ನೊಂದು ಒಳಗಡೆ ಪೀಸನ್ನು ಹಾಕಬೇಕು. ಅಂದ್ರೆ ಏನು, ಇವೆರಡು ಲೈನಿಂಗ್ ಇವೆರಡು ಲೈನಿಂಗ್ ಇದೆ, ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಇದು ನೆನಪಿಟ್ಕೊಳ್ಳಿ. ಇದು ನಿಮಗೆ ಸ್ಟಿಚಿಂಗೋಸ್ಕರ ತೋರಿಸಿರ್ತಕ್ಕಂಥದ್ದು. ಇವೆರಡು ಇಟ್ಕೊಂಡು ಫಸ್ಟು ಕಾಲು ಇಂಚ್ ಡಿಫ್ರೆನ್ಸಲ್ಲಿ ನೀವು ಹೊಲಿಗೆನ ಹಾಕೋಬೇಕು. ಓಕೆನಾ? ಹೊಲಿಗೆನ ಹಾಕೊಂಡಾದ್ಮೇಲೆ ಇದು ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡುವಂಥ ಬಹಳ ಸುಲಭ ವಿಧಾನ. ಇದಾದ ನಂತರ ನೀವು ಈ ರೀತಿ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಹೊಲಿಗೆನ ಮೇಲ್ಗಡೆ ಒಂದು ಬಿಟ್ಕೊಳ್ಳಿ. ಓಕೆನಾ? ಬಿಟ್ಕೊಂಡು ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ಈ ರೀತಿ ತಗೊಳ್ಳಿ. ಈ ರೀತಿ ಬಂದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದಾದ ನಂತರ ಎಂಡ್, ಪೂರ್ತಿ ಎಂಡಲ್ಲಿ ಇನ್ನೊಂದು ಹೊಲಿಗೆನ ಬಿಟ್ಕೊಳ್ಬೇಕು. ಇದು ಪರ್ಫೆಕ್ಟಾಗಿ ನಿಮಗೆ ಕ್ರಾಸ್ ಬೆಲ್ಟ್ ಅಂತಕ್ಕಂಥದ್ದು ಈ ರೀತಿ ಬರುತ್ತೆ ಕರೆಕ್ಟಾಗಿ. ಈಗ ನೋಡಿ, ಈ ರೀತಿ ಕುತ್ಕೊಳ್ಳುತ್ತಲ್ವಾ. ಸೊ ಇದನ್ನು ನಾವು ಅಟ್ಯಾಚ್ ಮಾಡಬೇಕು. ಯಾವ ರೀತಿ? ಇದು ಸೀದಾ ಇರಬೇಕು, ಇದು ಸೀದಾ ಇರಬೇಕು. ಸೀದಾ ಸೀದಾ ಇದನ್ನು ಈ ರೀತಿ ತಗೊಂಡು ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಓಕೆನಾ? ಜಸ್ಟ್ ಕಾಲ್ ಇಂಚ್ ಮಾತ್ರ ಹಿಡಿಬೇಕು, ಹಾಫ್ ಇಂಚ್ ಹಿಡಿಬಾರ್ದು. ಅದನ್ನು ನೆನಪಿಟ್ಕೊಳ್ಳಿ. ಬರೀ ಕಾಲು ಇಂಚ್ ಮಾತ್ರ ಹಿಡ್ಕೊಳ್ಬೇಕು. ಹಾಫ್ ಇಂಚನ್ನು ಯಾವುದೇ ಕಾರಣಕ್ಕೂ ನೀವು ಹಾಫ್ ಇಂಚನ್ನ ಹಿಡ್ಕೋಬಾರ್ದು. ಯಾಕೆ ಅಂದರೆ ಹಾಫ್ ಇಂಚ್ಗೆ ಇನ್ನೊಂದು ಹೊಲಿಗೆ ಬರುತ್ತೆ. ನೆಕ್ಸ್ಟ್ ಹೊಲಿಗೆ ಫೋಲ್ಡ್ ಮಾಡಿ ಟರ್ನ್ ಔಟ್ ಮಾಡ್ಕೊಳ್ತೀವಿ, ಆಗ ಇನ್ನೊಂದು ಹೊಲಿಗೆ ಬರುತ್ತೆ. ಓಕೆನಾ? ಇದಾದ ನಂತರ ಜಸ್ಟ್ ಬೈ ಹ್ಯಾಂಡಿಂದ ಒಂದು ರಬ್ಬನ್ನು ಇಲ್ಲಿ ಕೊಡಬೇಕು. ಅಂದರೆ ಉಗುರಿಂದ ಈ ರೀತಿ ಅನ್ಕೋಬೇಕು. ಆಗ ನಿಮಗೆ ಇಲ್ಲಿ ನೀಟ್ ಫಿನಿಶಿಂಗ್ ಸಿಗುತ್ತೆ. ಓಕೆನಾ? ಇದು ಈ ರೀತಿ ಬರುತ್ತೆ. ಇದಾದ ನಂತರ ಜಸ್ಟ್ ಈ ರೀತಿ ಇದನ್ನು ರೊಟೇಷನ್ ಮಾಡಿಕೊಂಡು ಇಲ್ಲಿಗೆ ಸ್ಟಾಪ್ ಮಾಡಿ. ಈ ಲೈನ್ ಬರೋದ್ರೊಳಗೆ ಇದನ್ನೇನು ಮಾಡಬೇಕು, ಓಪನ್ ಅಪ್ ಮಾಡ್ಕೊಳ್ಳಿ. ಇದನ್ನ ಡೈರೆಕ್ಟ್ ಇಲ್ಲಿಗೆ ತಂದು ಕುಂದಿರ್ಸ್ಕೊಳ್ಳಿ. ಓಕೆನಾ? ಕುಂದಿರ್ಸ್ಕೊಂಡು ಇದನ್ನ ಈ ರೀತಿ ಟರ್ನ್ ಮಾಡಿಕೊಂಡು ಎಲ್ಲಿಗೆ ಸ್ಟಾರ್ಟ್ ಆಗುತ್ತೋ ಈ ರೀತಿ ಸ್ಟಾರ್ಟ್ ಎಲ್ಲಿ ಮಾಡ್ಕೊಂಡಿರ್ತೀರ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಆ ಹೊಲಿಗೆ ಏನು ಬಿಟ್ಟಿರ್ತೀವಿ ನಾವು, ಆ ಹೊಲಿಗೆಕ್ಕಿಂತ ಹೊರಗಡೆ ಇನ್ನೊಂದು ಸ್ಟಿಚಿಂಗನ್ನು ಹಾಕಬೇಕು.
ಓಕೆನಾ? ಮತ್ತೆ ಯಾವುದೇ ರೀತಿಯೂ ಹೊಲಿಗೆ ಒಳಗಡೆ ಬರಬಾರ್ದು. ಸ್ಟಿಚಿಂಗು ಬಂತು ಅಂದರೆ ನಾವು ಫಸ್ಟ್ ಹಾಕಿರುವಂಥ ಸ್ಟಿಚಿಂಗ್ ಏನಿದೆ ಅದು ಕಾಣುತ್ತೆ, ಅದಕ್ಕೆ ನಾವು ಅವಕಾಶನ ಮಾಡಿ ಕೊಡಬಾರ್ದು. ಕರೆಕ್ಟಾಗಿ ಹಾಫ್ ಇಂಚ್ಗೆ ಬಂದು ಕುತ್ಕೊಳ್ಳುತ್ತೆ. ಯಾಕೆ ಅಂದರೆ ನಿಮ್ಗೆ ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಕಾಣ್ತಾ ಇದೆ. ಸೊ ಆ ಆಧಾರದ ಮೇಲೆ ನಾವು ಸ್ಟಿಚಿಂಗನ್ನು ಮಾಡಬೇಕು. ಓಕೆನಾ? ಇದಾದಮೇಲೆ ನಾವು ಟರ್ನ ಮಾಡ್ಕೊಳ್ಬಹುದು ಈ ರೀತಿ. ಈ ರೀತಿ ಓಪನ್ ಅಪ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ಮತ್ತು ಪಟ್ಟಿ ಅಂತಕ್ಕಂಥದ್ದು ಈ ರೀತಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ನಾವು ಫ್ರಂಟ್ ಪಟ್ಟಿಯನ್ನು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡಿ ಆದಮೇಲೆ ನಮಗೇನಾಗುತ್ತೆ ಅಂದರೆ ಆಟೋಮೆಟಿಕಲಿ ಕಪ್ ಶೇಪ್ ಅಂತಕ್ಕಂಥದ್ದು ಡೌನ್ ಆಗಿ ಹೋಗುತ್ತೆ. ಯಾಕೆ ಡೌನ್ ಆಗಿ ಹೋಗುತ್ತೆ ಅಂದರೆ ನಾವು ಇಲ್ಲಿ ಸ್ಟಿಚಿಂಗ್ ಮಾಡೋದ್ರಿಂದ, ಅಂದರೆ ಈ ಪ್ಲೇಸಲ್ಲಿ ನಾವೇನು ಸ್ಟಿಚಿಂಗ್ ಮಾಡ್ತೀವಿ ಇಲ್ಲಿ ಗಮನನೇ ಇಡೋದಿಲ್ಲ. ಏನು ಮಾಡ್ತೀವಿ, ಇದು ಏನಿದೆ ಇವಾಗ ಇಲ್ಲಿ ಒಳಗಡೆ ಸ್ಟಿಚಿಂಗ್ ಆಗೋಯ್ತು ಇದು. ಓಕೆನಾ? ಇಲ್ಲಿ ಮುದ್ದೆ ಮುದ್ದೆ ಕಾಣ್ತಾ ಇದೆ, ಇದು ಈ ರೀತಿ ಆಗಬಾರ್ದು. ಇದನ್ನೇನು ಮಾಡಬೇಕು, ಹೊರಗಡೆ ಆದರೂ ತೆಗಿಬೇಕು ಅಥವಾ ಫೋಲ್ಡ್ ಮಾಡಿ ಆದರೂ ಸ್ಟಿಚ್ ಬೇಕು, ಸ್ಟಿಚ್ ಮಾಡಬೇಕು. ಆಗ ಮಾತ್ರ ನಿಮಗೆ ಕಪ್ ಶೇಪ್ ಅಂತಕ್ಕಂಥದ್ದು ಪ್ರೆಸ್ ಆಗೋದಿಲ್ಲ. ಅದು ಎಷ್ಟು ಇರುತ್ತೋ ಮೆಜರ್ಮೆಂಟ್ಗೆ ಕಪ್ ಶೇಪ್ಗೆ ಅದೇ ಕಪ್ ಶೇಪೇ ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದು ಲೈನಿಂಗ್ ಆಗೋದ್ರಿಂದ ಜಾಸ್ತಿ ಮುದ್ದೆ ಮುದ್ದೆ ಆಗುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಮೇನ್ ಫ್ಯಾಬ್ರಿಕ್ ಇತ್ತು ಅಂದರೆ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಈಗ ನಿಮಗೆ ಬ್ಯಾಕ್ ಇದು, ಓಕೆನಾ? ಇದು ಬ್ಯಾಕು, ಇದು ಆಲ್ರೆಡಿ ಮಾರ್ ಮಾರ್ಕ್ ಹಾಕಿದ್ದಿದೆ. ಸೊ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಇವಾಗ ನಮಗೆ ಬೇಕಾಗಿರುವಂಥದ್ದು ನೋಡಿ, ಇಲ್ಲಿ ನಾವು ಕರೆಕ್ಟಾಗಿ ಇಟ್ಟಿದ್ದೀವಿ ಈಗ. ಓಕೆನಾ? ಈಗ ನೋಡಿ ಕರೆಕ್ಟಾಗಿ ಇಟ್ಟಿದ್ದೀವಲ್ವಾ, ಇಲ್ಲಿಗೆ ಬಂದು ನಮಗೆ ಸ್ಟಿಚಿಂಗ್ ಬೀಳುತ್ತೆ. ಓಕೆನಾ? ಇಲ್ಲಿಗೆ ಬಂದು ಸ್ಟಿಚಿಂಗ್ ಬಿದ್ದಾಗ ಸಾಕಷ್ಟು ಜನ ನೋಡಿ, ಈಗ ನಾವು ಮಾಡಿರೋ ಮಿಸ್ಟೇಕು ನಿಮಗೆ ತೋರಿಸ್ತವೆ. ಏನಿದೆ ಮಿಸ್ಟೇಕ್ಸ್ ಇಲ್ಲಿ ಅಂತಂದ್ರೆ, ನಿಮಗೆ ಇಲ್ಲಿ ಬಾಟಮ್ ಅಲ್ಲಿ ನೋಡಿ ಎಷ್ಟು ಎಕ್ಸ್ಟ್ರಾ ಬ್ಯಾಕ್ ಅಲ್ಲಿ ಬರ್ತಾ ಇದೆ. ಇದೇ ವ್ಯತ್ಯಾಸ ಪ್ರತಿಯೊಬ್ಬರಿಗೂ ಬರುತ್ತೆ. ಯಾಕೆ ಈ ವ್ಯತ್ಯಾಸ ಬರುತ್ತೆ ಪ್ರತಿಯೊಬ್ಬರಿಗೂ ಅಂತಂದ್ರೆ, ಸ್ಟಿಚಿಂಗ್ ಅಲ್ಲಿ ನಾವು ಮಾಡಿರುವಂತಹ ವ್ಯತ್ಯಾಸ. ನಾವು ಕಟಿಂಗ್ ಮಾಡ್ಕೋಬೇಕಾದ್ರೆ ಕರೆಕ್ಟಾಗೆ ಕಟ್ ಮಾಡ್ಕೊಂಡಿದ್ದೀವಿ. ಓಕೆನಾ? ಮೆಜರ್ಮೆಂಟ್ ಟು ಮೆಜರ್ಮೆಂಟ್ ಕರೆಕ್ಟಾಗೇ ಇದೆ. ಬಟ್ ಆದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಮಾರ್ಜಿನ್ ಅಂತಕ್ಕಂಥದ್ದು ಜಾಸ್ತಿ ಹಿಡ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಬ್ಯಾಕಲ್ಲಿ ಬ್ಯಾಕ್ ಮಾರ್ಜಿನ್ ಅಲ್ಲಿ ವ್ಯತ್ಯಾಸ ಅಂದ್ರೆ ಜಾಸ್ತಿ ಬಂದ್ಬಿಡುತ್ತೆ. ಇದು ಒಳಗಡೆ ಹೋಗ್ಬಿಡುತ್ತೆ ನಮಗೆ ಫ್ರಂಟ್. ನೋಡಿ ಇವಾಗ ಒಳಗಡೆ ಫ್ರಂಟ್ ಹೋಗ್ಬಿಡುತ್ತೆ. ಈಗ ಈಗ ಒಳಗಡೆ ಹೋದಾಗ ಇಲ್ಲಿ ನಾವು ಬಿಟ್ಟಿದ್ದ ಮಾರ್ಜಿನ್ ಎಷ್ಟು, ಹಾಫ್ ಇಂಚ್ ಮಾತ್ರ ಮಾರ್ಜಿನ್ ಬಿಟ್ಟಿದ್ವಿ. ಈಗ ಇಲ್ಲಿ ಹಾಫ್ ಇಂಚ್ ಮಾತ್ರ ಮಾರ್ಜಿನ್ ಅನ್ನ ಬಿಟ್ಟಿದ್ವಿ. ಈಗ ಇಲ್ಲಿ ಎಷ್ಟು ಮಾರ್ಜಿನ್ ಕಾಣ್ತಾ ಇದೆ, more than one inch margin ಅನ್ನೋದು ನಮಗೆ ಕಾಣ್ತಾ ಇದೆ. ಓಕೆನಾ? ಈ ಡಿಫಾಲ್ಟ್ ಪ್ರತಿಯೊಬ್ಬರಿಗೂ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ನಾವು ಗಮನದಲ್ಲಿ ಇಟ್ಕೊಳ್ಬೇಕು.
ಓಕೆನಾ? ಎಷ್ಟು ಮಾರ್ಜಿನನ್ನು ಬಿಡಬೇಕು ಅಂತೇಳಿ ಇಲ್ಲಿ ಕಾಲಿಂಚು, ಇಲ್ಲಿ ಕಾಲಿಂಚು ಅಷ್ಟೇ ಸ್ಟಿಚಿಂಗನ್ನು ಮಾಡಬೇಕು. ನಿಮಗೆ ಹಾಫ್ ಇಂಚು ತೋರಿಸ್ದೆ, ಕಟ್ಟಿಂಗಲ್ಲಿ ನಾವು ಹಾಫ್ ಇಂಚ್ ತೋರಿಸ್ತೀವಿ, ಬಟ್ ಆದರೆ ಸ್ಟಿಚಿಂಗ್ ಮಾಡ್ಕೋಬೇಕಾದ್ರೆ ಕಾಲಿಂಚಿಗೆ ಮಾಡ್ಕೋಬೇಕು. ಇವೆಲ್ಲ ಸ್ಟಿಚಿಂಗಲ್ಲಿ ಮಾಡುವಂಥ ಅಡ್ಜಸ್ಟ್ಮೆಂಟ್ಸ್ ಆಗಿರುತ್ತೆ. ಈಗ ನಾವೇನ್ ಮಾಡ್ಬೋದು, ಈಗ ಇದಿಷ್ಟು ವ್ಯತ್ಯಾಸ ಬಂತು, ಇದರಲ್ಲಿ ನಾವೇನ್ ಆಲ್ಟ್ರೇಷನ್ ಮಾಡಬಹುದು ಇಲ್ಲಿ ಅಂತಂದ್ರೆ ನೋಡಿ, ನಾವು ಶೋಲ್ಡರ್ ಅಲ್ಲಿ ಆಲ್ಟ್ರೇಷನ್ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಶೋಲ್ಡರ್ ಅಲ್ಲಿ ಆಲ್ಟ್ರೇಷನ್ ಅಂತಂದ್ರೆ, ಶೋಲ್ಡರ್ ಅಲ್ಲಿ ನಾವು ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟಿಚಿಂಗ್ ಮಾಡೋ ಬದಲು ಕಾಲ್ ಇಂಚು ಮಾರ್ಜಿನ್ಗೆ ಸ್ಟಿಚಿಂಗ್ ಮಾಡ್ಕೊಂಡಾಗ ಲೆಂತ್ ಅಂತಕ್ಕಂಥದ್ದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದಾದ ನಂತರ ನಾವು ಇಲ್ಲಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಮಾರ್ಕನ್ನು ಹಾಕೋಬೇಕು. ಇಲ್ಲಿ ಮಾರ್ಕ್ ಹಾಕೊಂಡು ಬ್ಯಾಕನ್ನು ಇಲ್ಲಿಗೆ ಸ್ಟಿಚಿಂಗ್ ಮಾಡಿ ಕರೆಕ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಇವೆರಡು ಅಡ್ಜಸ್ಟ್ಮೆಂಟನ್ನು ಇಲ್ಲಿ ಮಾಡಬೇಕು. ಇಲ್ಲಿ ಮಾತ್ರ ಹಾಫ್ ಇಂಚ್ ಮಾರ್ಜಿನಲ್ಲಿ ಸ್ಟಿಚಿಂಗ್ ಅನ್ನ ಮಾಡಬೇಡಿ, ಕಾಲ್ ಇಂಚ್ ಮಾರ್ಜಿನಲ್ಲೇ ಸ್ಟಿಚಿಂಗ್ ಅನ್ನ ಮಾಡಿ. ಆಗ ನಿಮಗೆ ಈ ವ್ಯತ್ಯಾಸ ಅಂತಕ್ಕಂಥದ್ದು ಬರೋದೇ ಇಲ್ಲ. ಇದಾದ ನಂತರ ನಿಮ್ಗೆ ಬೇ ನಾ ಇನ್ನೊಂದು ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ರೌಂಡ್ ಶೇಪ್ ಬರ್ತಾ ಇಲ್ಲ. ಯಾಕೆ ರೌಂಡ್ ಶೇಪ್ ಬರಲ್ಲ ನಮಗೆ ಇಲ್ಲಿ ಅಂತಂದ್ರೆ, ನಾವು ಟಕ್ಸನ್ನು ಹಿಡ್ಕೊಂಡಾಗ ಇದು ಆಟೋಮೆಟಿಕ್ ಕೆಳಗಡೆ ಹೋಗುತ್ತೆ. ಸೊ ಇದನ್ನ ರೌಂಡ್ ಶೇಪ್ ಮಾಡಬೇಕು ನಾವು ಅಂತಂದ್ರೆ ಅಂದ್ರೆ ಇಲ್ಲಿ ಮೆಜರ್ಮೆಂಟ್ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಏನಿದೆ ಇದೇ ಮೆಜರ್ಮೆಂಟ್ ಈ ಕಡೆ ಎಂಡಿಂಗ್ ಇಂದ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ತಗೊಂಡು ಮೂರು ಇಂಚು ಒಂದು ಗೆರೆ ಇದೆ. ಸೊ ಅದೇ ರೀತಿ ಮೂರು ಇಂಚು ಒಂದು ಗೆರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕೊಳ್ಳಿ. ನೆಕ್ಸ್ಟ್ ಮೂರು ಇಂಚು ಒಂದು ಗೆರೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕೊಳ್ಳಿ. ನೆಕ್ಸ್ಟ್ ಮತ್ತೆ ಮೂರು ಇಂಚು ಒಂದು ಗೆರೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕೊಳ್ಳಿ. ಸೊ ಇದಿಷ್ಟು ಈ ರೀತಿ ಬರುತ್ತೆ. ಇದೇ ಕ್ರಾಸಲ್ಲಿ ನಾವೇನು ಮಾಡಬೇಕು, ಇದನ್ನ ಕಟ್ಟಿಂಗನ್ನು ಮಾಡ್ಕೊಳ್ಬೇಕು ಕ್ರಾಸಲ್ಲಿ. ಓಕೆನಾ? ಇಷ್ಟು ಕ್ರಾಸಲ್ಲಿ ಕಟಿಂಗ್ ಅಂತಕ್ಕಂಥದ್ದು ಹೋಗುತ್ತೆ. ಇದಾದ ನಂತರ ಎಲ್ ಶೇಪ್ ಸ್ಕೇಲಿಂದ ಇದು ಎಲ್ಲಿಗೆ ಹೋಗಿದೆ ಇದೇ ರೀತಿ ಇಟ್ಕೊಂಡು ಓಕೆನಾ, ಇಲ್ಲಿಗೆ ಮಾರ್ಕ್ ಹಾಕೊಂಡು ನಾವೇನ್ ಮಾಡಬೇಕು, ಈಗ ಶೇಪನ್ನು ಕೊಡಬೇಕು. ಯಾವ ರೀತಿ ಬರುತ್ತೆ ಶೇಪ್ ಇವಾಗ ನೋಡಿ, ಇವಾಗ ಬರುವಂಥ ಶೇಪ್ ಇದು. ಓಕೆನಾ? ಈ ಶೇಪನ್ನು ಕೊಟ್ಕೊಂಡಾಗ ಈ ಶೇಪ್ಗೆ ನಾವು ಇದನ್ನ ಕಟಿಂಗ್ ಅನ್ನ ಮಾಡ್ಕೊಳ್ಬೇಕು. ಓಕೆನಾ? ಈಗ ನಿಮಗೆ ಹೆಂಗ್ ಕಾಣುತ್ತೆ ನೋಡಿ, ರೌಂಡ್ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಇದನ್ನ ಸ್ಟಾರ್ಟಿಂಗ್ ಅಲ್ಲೇ ಮಾಡ್ಬೋದಲ್ಲ ಸರ್ ಅಂತಂದ್ರೆ, ಸ್ಟಾರ್ಟಿಂಗ್ ಅಲ್ಲೇ ನಮಗೆ ಇದು ಟಕ್ಸ್ ಹಿಡ್ಕೊಂಡಾಗ ಎಷ್ಟು ಒಳಗಡೆ ಹೋಗುತ್ತೆ ಎಷ್ಟು ಬರುತ್ತೆ ಗೊತ್ತಾಗೋದಿಲ್ಲ. ಸೊ ಇದನ್ನ ಆಫ್ಟರ್ ಸ್ಟಿಚಿಂಗ್ ನಾವು ಅರ್ಥ ಮಾಡ್ಕೊಂಡು ಮಾಡ್ಕೊಂಡ್ರೆ
ಪರ್ಫೆಕ್ಟ್ ಆಗಿ ನಿಮಗೆ ರೌಂಡ್ ಶೇಪ್ ಅಂತಕ್ಕಂಥದ್ದು ಬರುತ್ತೆ.